ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪರಿವರ್.
ಕರ್ನಾಟಕದಲ್ಲಿ ಈಗ ಚಾಲ್ತಿಯಲ್ಲಿ ಇರುವಂಥ ವಿಷಯ ಅಂತಂದ್ರೆ ಭ್ರಷ್ಟಾಚಾರ. ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರದ ಚರ್ಚೆ ಆಗ್ತಾ ಇದೆ. ಅದು ಎಸ್ ಸಿ ಎಸ್ ಟಿಯ ಅಭಿವೃದ್ಧಿಗೋಸ್ಕರ ಇಟ್ಟಂತ ದುಡ್ಡಿನ ಗ್ಯಾರಂಟಿಗೆ ವರ್ಗಾವಣೆ ಮಾಡಿದ್ದು, ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿಯ ವಾಲ್ಮೀಕಿ ನಿಗಮದ ಹಣ ದುರುಪಯೋಗ ತಗೊಂಡಿದ್ದಿರಬಹುದು, ಮೈಸೂರಿನ ಮೂಡ ವಸತಿಯ ಅಭಿವೃದ್ಧಿಗೋಸ್ಕರ ಇದ್ದಂತಹದ್ದನ್ನ ಮುಖ್ಯಮಂತ್ರಿಯವರ ಕೊರಳಿಗೆ ಸುತ್ತಾಕೊಂಡಂತ ಭ್ರಷ್ಟಾಚಾರ ಇರಬಹುದು. ಸೊ ಇದೆಲ್ಲವೂ ಕೂಡ ಇವತ್ತ ಚರ್ಚೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಇನ್ನೊಂದು ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹತ್ತತ್ರ ಎರಡು ನೂರು ಕೋಟಿಯ ಆಸ್ತಿ ಇರುವಂತ ಮೋದ್ಗಾ, ಬೆಳಗಾವಿ ತಾಲೂಕಿನ ಮೋದ್ಗಾ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನ ಟ್ರಸ್ಟ್ ಆಸ್ತಿ ತೊಂಬತ್ತ್ ಮೂರು.